ಭಾರತದ ಮೇಲೆ Trump ಆರ್ಥಿಕ ಬ್ರಹ್ಮಾಸ್ತ್ರ, ಶೇಕಡ ಐನೂರರಷ್ಟು ಸುಂಕದ ಬೆದರಿಕೆ. ಇದು ವ್ಯಾಪಾರನ ಅಥವಾ ಆರ್ಥಿಕ ಯುದ್ಧನ? ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಅವರ ಎರಡನೇ ಅವಧಿಯ ಆಡಳಿತ ಜಾಗತಿಕ ರಾಜಕೀಯದಲ್ಲಿ ಕೇವಲ ಸಂಚಲನವನ್ನಲ್ಲ, ಬದಲಾಗಿ ಆರ್ಥಿಕ ಭೂಕಂಪನವನ್ನೇ ಸೃಷ್ಟಿ ಮಾಡೋಕೆ ಮುಂದಾಗಿದೆ. ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿ ಮಾಡುವ ರಾಷ್ಟ್ರಗಳ ಮೇಲೆ, ನಿರ್ದಿಷ್ಟವಾಗಿ ಭಾರತ, ಚೀನಾ ಮತ್ತು ಬ್ರೆಜಿಲ್ನಂತಹ ದೇಶಗಳ ಮೇಲೆ ಶೇಕಡ ಐನೂರರಷ್ಟು ಆಮದು ಸುಂಕ ವಿಧಿಸುವ ಮಸೂದೆಗೆ Trump ಅನುಮೋದನೆ ನೀಡಿದ್ದಾರೆ. ಅತ್ತ ವಿಶ್ವಸಂಸ್ಥೆಯ ಅರವತ್ತಾರು ಪ್ರಮುಖ ಸಂಸ್ಥೆಗಳಿಂದ ಅಮೆರಿಕ ಹೊರಬರುವ ಘೋಷಣೆ ಮಾಡಿದೆ. ಇತ್ತ ಭಾರತದಂತಹ ಅಮೆರಿಕದ ಮಿತ್ರ ರಾಷ್ಟ್ರಗಳ ಕುತ್ತಿಗೆಗೆ ಆರ್ಥಿಕ ಕುಣಿಕೆ ಬೀಳ್ತಾ ಇದೆ. ಈ ಬೆಳವಣಿಗೆಗಳು ಕೇವಲ ನಿರ್ಣಾಯಕ ಮತ್ತು ಆತಂಕಕಾರಿ ಪ್ರಶ್ನೆಗಳನ್ನ ಹುಟ್ಟುಹಾಕಿವೆ. ಅಮೆರಿಕ ತನ್ನ ಮಿತ್ರ ರಾಷ್ಟ್ರವಾದ ಭಾರತವನ್ನ ನಡೆಸಿಕೊಳ್ಳುವ ರೀತಿ ಇದೇನಾ? ಶೇಕಡ ಐನೂರರಷ್ಟು ಸುಂಕ ಅಂದ್ರೆ ಅದು ವ್ಯಾಪಾರವಲ್ಲ, ವ್ಯಾಪಾರವನ್ನ ಸಂಪೂರ್ಣವಾಗಿ ನಿಲ್ಲಿಸುವ ಬೆದರಿಕೆ ಅಲ್ವಾ? ರಷ್ಯಾದ ಮೇಲಿನ ದ್ವೇಷಕ್ಕಾಗಿ ಅಮೆರಿಕ ಇಡೀ ಜಾಗತಿಕ ಆರ್ಥಿಕತೆಯನ್ನೇ ಬಲಿಪಶು ಮಾಡೋಕೆ ಹೊರಟಿದ್ಯಾ? ಏನಿದು ರಷ್ಯಾ ನಿರ್ಬಂಧ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು? Trump ಅವರು ಹಸಿರು ನಿಶಾನೆ ತೋರಿಸಿರುವ ಹೊಸ ಮಸೂದೆಯ ಹೆಸರು Sanctioning Russia Act of twenty twenty five. ಅಮೆರಿಕದ ಸೆನೆಟರ್ ಲಿಂಡ್ಸೆ ಗ್ರಹಂ ಅವರ ನೇತೃತ್ವದಲ್ಲಿ ರೂಪಿಸಲಾದ ಈ ದ್ವಿಪಕ್ಷೀಯ ಮಸೂದೆ ರಷ್ಯಾ ಉಕ್ರೇನ್ ಯುದ್ಧವನ್ನ ಬಲವಂತವಾಗಿ ನಿಲ್ಲಿಸುವ ಗುರಿ ಹೊಂದಿದೆ. ಈ ಮಸೂದೆಯ ಪ್ರಮುಖ ಅಂಶಗಳು ಹೀಗಿವೆ. ಶೇಕಡ ಐನೂರರಷ್ಟು ಸುಂಕದ ಹೊರೆ. ರಷ್ಯಾದಿಂದ ಪೆಟ್ರೋಲಿಯಂ ಉತ್ಪನ್ನಗಳು ಅಥವಾ ಯುರೇನಿಯಂ ಅನ್ನ ತಿಳಿದು ಖರೀದಿಸುವ ಯಾವುದೇ ದೇಶದಿಂದ ಅಮೆರಿಕಕ್ಕೆ ರಫ್ತಾಗುವ ಸರಕು ಮತ್ತು ಸೇವೆಗಳ ಮೇಲೆ ಕನಿಷ್ಠ ಐನೂರರಷ್ಟು ಸುಂಕವನ್ನು ವಿಧಿಸಲು ಅಮೆರಿಕ ಅಧ್ಯಕ್ಷರಿಗೆ ಅಧಿಕಾರ ನೀಡುತ್ತೆ. ಸೆನೆಟರ್ ಗ್ರಹಂ ಅವರು ನೇರವಾಗಿ ಭಾರತ, ಚೀನಾ ಮತ್ತು ಬ್ರೆಜಿಲ್ ದೇಶಗಳನ್ನು ಹೆಸರಿಸಿದ್ದಾರೆ. ಪುಟಿನ್ ಅವರ ಯುದ್ಧ ಯಂತ್ರಕ್ಕೆ ಹಣಕಾಸು ಒದಗಿಸುವ ಅಗ್ಗದ ರಷ್ಯನ್ ತೈಲವನ್ನ ಖರೀದಿ ಮಾಡುವ ದೇಶಗಳನ್ನ ಶಿಕ್ಷಿಸಲು ಈ ಮಸೂದೆ Trump ಗೆ ಅಧಿಕಾರ ನೀಡುತ್ತೆ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಷ್ಯಾದ ತೈಲ ಖರೀದಿಯ ಕಾರಣ ನೀಡಿ ಭಾರತದ ಸರಕುಗಳ ಮೇಲೆ Trump ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕ ವಿಧಿಸಿದ್ರು. ಇದರಿಂದ ಒಟ್ಟು ಸುಂಕದ ಪ್ರಮಾಣ ಶೇಕಡ ಐವತ್ತರಷ್ಟಾಗಿತ್ತು. ಈಗ ಪ್ರಸ್ತಾಪಿಸಲಾಗಿರುವ ಶೇಕಡ ಐನೂರರಷ್ಟು ಸುಂಕ ಊಹೆಗೂ ನಿಲುಕದ ಆರ್ಥಿಕ ಹೊಡೆತ ಆಗಿದೆ. Trump ಅವರ ಈ ನಡೆಗೆ ಎರಡು ಮುಖಗಳಿವೆ. ಒಂದು ಕಡೆ ರಷ್ಯಾವನ್ನ ಆರ್ಥಿಕವಾಗಿ ಹತ್ತಿಕ್ಕೋದು, ಮತ್ತೊಂದು ಕಡೆ ಭಾರತದಂತಹ ಸ್ವಾಯತ್ತ ವಿದೇಶಾಂಗ ನೀತಿ ಹೊಂದಿರುವ ದೇಶಗಳನ್ನ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುವಂತೆ ಮಾಡೋದು. ಅಮೆರಿಕ ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರಗಳಲ್ಲಿ ಒಂದು. ಭಾರತದ ಐಟಿ ಸೇವೆಗಳು, ಜವಳಿ, ಔಷಧಗಳು ಮತ್ತು ರತ್ನಾಭರಣಗಳು ಅಮೆರಿಕದ ಮಾರುಕಟ್ಟೆಯನ್ನ ಅವಲಂಬಿಸಿವೆ. ಒಂದು ವೇಳೆ ಶೇಕಡ ಐನೂರರಷ್ಟು ಸುಂಕ ಜಾರಿಯಾದರೆ ನೂರು ಡಾಲರ್ ಬೆಲೆಯ ಭಾರತೀಯ ವಸ್ತುವಿನ ಬೆಲೆ ಅಮೆರಿಕದಲ್ಲಿ ಆರ್ನೂರು ಡಾಲರ್ ಆಗತ್ತೆ. ಪ್ರಾಯೋಗಿಕವಾಗಿ ಇದರರ್ಥ ಅಮೆರಿಕದ ಮಾರುಕಟ್ಟೆಯಿಂದ ಭಾರತೀಯ ವಸ್ತುಗಳು ಸಂಪೂರ್ಣವಾಗಿ ಕಣ್ಮರೆಯಾಗತ್ತೆ. ಇದು ಭಾರತದ ರಫ್ತು ವಲಯಕ್ಕೆ ಮರಣ ಶಾಸನವಾಗಬಲ್ಲದು. ರಷ್ಯಾ, ಚೀನಾ, ಭಾರತ ಮತ್ತು ಬ್ರೆಜಿಲ್ ಒಳಗೊಂಡಿರುವ ಬ್ರಿಕ್ಸ್ ಒಕ್ಕೂಟ ಅಮೆರಿಕದ ಡಾಲರ್ ಪ್ರಾಬಲ್ಯಕ್ಕೆ ಸೆಡ್ಡು ಹೊಡಿತಿವೆ. ಭಾರತ ಮತ್ತು ಚೀನಾವನ್ನ ಗುರಿಯಾಗಿಸುವ ಮೂಲಕ ಈ ಒಕ್ಕೂಟದ ಆರ್ಥಿಕ ಬೆನ್ನೆಲುಬನ್ನ ಮುರಿಯೋದು Trump ಅವರ ಒಳತಂತ್ರವಾಗಿದೆ. ಭಾರತದ ಪ್ರಧಾನಿ Modi ಒಳ್ಳೆ ವ್ಯಕ್ತಿ, ಆದರೆ ರಷ್ಯಾದ ತೈಲವನ್ನ ಖರೀದಿ ಮಾಡೋದ್ರಿಂದ ನನಗೆ ಸಂತೋಷವಿಲ್ಲ ಅಂತ Trump ಹೇಳ್ತಾರೆ. ಆದರೆ ಅದೇ ಅಮೆರಿಕ, ಯುರೋಪಿನ ರಾಷ್ಟ್ರಗಳು ರಷ್ಯಾದ ಅನಿಲವನ್ನ ಪರೋಕ್ಷವಾಗಿ ಬಳಸುವಾಗ ಮೌನವಾಗಿರುತ್ತೆ. ಭಾರತ ತನ್ನ ಇಂಧನ ಭದ್ರತೆಗಾಗಿ ಅಗ್ಗದ ತೈಲ ಖರೀದಿ ಮಾಡಿದ್ರೆ ಅದನ್ನ ಯುದ್ಧಕ್ಕೆ ಕುಮ್ಮಕ್ಕು ಅಂತ ಕರೆಯೋದು ಅಮೆರಿಕದ ದ್ವಂದ್ವ ನೀತಿಯಾಗಿದೆ. ಶೇಕಡ ಐನೂರರಷ್ಟು ಸುಂಕದ ಆಘಾತದ ನಡುವೆನೇ Trump ಮತ್ತೊಂದು ವಿಧ್ವಂಸಕ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಹವಾಮಾನ ಬದಲಾವಣೆ ಮತ್ತು ಶಾಂತಿ ಪಾಲನೆಗೆ ಸಂಬಂಧಪಟ್ಟ ಅರವತ್ತಾರು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಅಮೆರಿಕ ಹೊರಬರ್ತಾ ಇದೆ. ಹವಾಮಾನ ಬದಲಾವಣೆ ಕುರಿತ ವಿಶ್ವಸಂಸ್ಥೆಯ ಚೌಕಟ್ಟು ಒಪ್ಪಂದ ಮತ್ತು ಐಪಿಸಿಸಿಯಂತಹ ವೈಜ್ಞಾನಿಕ ಸಂಸ್ಥೆಗಳನ್ನ Trump ಅಮೆರಿಕದ ಹಿತಾಸಕ್ತಿಗೆ ವಿರುದ್ಧ ಅಂತ ಕರೆದು ಅನುದಾನ ನಿಲ್ಲಿಸಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ WHO ಮತ್ತು ಮಕ್ಕಳ ಆರೋಗ್ಯಕ್ಕಾಗಿ ದುಡಿಯುವ ಯುಎನ್ಎಫ್ಪಿಎನಿಂದ ಹೊರಬರುವ ಮೂಲಕ Trump ಜಾಗತಿಕ ಆರೋಗ್ಯ ವ್ಯವಸ್ಥೆಯನ್ನ ಅನಾಥ ಮಾಡಿದ್ದಾರೆ. ಒಟ್ಟಾರೆಯಾಗಿ ನೋಡಿದ್ರೆ Trump ಅವರು ಜಾಗತಿಕ ಪೊಲೀಸ್ ಆಗಿ ವರ್ತಿಸ್ತಾನೆ ಜಾಗತಿಕ ಜವಾಬ್ದಾರಿಗಳಿಂದ ನುಣುಚಿಕೊಳ್ತಿದ್ದಾರೆ. ಸುಂಕ ಹೇರಲು ಅವರಿಗೆ ಅಂತಾರಾಷ್ಟ್ರೀಯ ನಿಯಮಗಳು ಬೇಕಾಗಿವೆ, ಆದರೆ ಹವಾಮಾನ ರಕ್ಷಣೆಗೆ ಅಂತಾರಾಷ್ಟ್ರೀಯ ನಿಯಮಗಳು ಅವರಿಗೆ ಬೇಡವಾಗಿದೆ. Trump ಅವರ ಈ ಶೇಕಡ ಐನೂರರಷ್ಟು ಸುಂಕದ ಪ್ರಸ್ತಾಪ ಮತ್ತು ಸಂಸ್ಥೆಗಳಿಂದ ನಿರ್ಗಮನ ಕಟು ಟೀಕೆಗೆ ಗುರಿಯಾಗಿದೆ. ಮಿತ್ರ ರಾಷ್ಟ್ರಗಳೊಂದಿಗೆ ಭಿನ್ನಾಭಿಪ್ರಾಯವಿದ್ರೆ ಅದನ್ನ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಬೇಕು. ನನ್ನ ಮಾತು ಕೇಳದೆ ಇದ್ರೆ ನಿನ್ನ ಆರ್ಥಿಕತೆಯನ್ನ ಮುಗಿಸ್ತೀನಿ ಅನ್ನೋ ಧೋರಣೆ ಪ್ರಜಾಪ್ರಭುತ್ವದ ನಾಯಕನಿಗೆ ಶೋಭೆ ತರೋದಿಲ್ಲ. ಇದು ರಾಜತಾಂತ್ರಿಕತೆಯಲ್ಲ, ಇದೊಂದು ಗೂಂಡಾಗಿರಿ. ಭಾರತ ಯಾರಿಂದ ತೈಲ ಖರೀದಿ ಮಾಡಬೇಕು, ಯಾರ ಜೊತೆ ಸ್ನೇಹ ಬೆಳೆಸಬೇಕು ಅನ್ನೋದು ಸಾರ್ವಭೌಮ ದೇಶ ಭಾರತದ ನಿರ್ಧಾರ. ಅಮೆರಿಕ ಅಧ್ಯಕ್ಷರು ಭಾರತದ ವಿದೇಶಾಂಗ ನೀತಿಯನ್ನ ವಾಷಿಂಗ್ಟನ್ನಲ್ಲಿ ಕೂತ್ಕೊಂಡು ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಶೇಕಡ ಐನೂರರಷ್ಟು ಸುಂಕದ ಬೆದರಿಕೆ ಹಾಕಿ ಭಾರತವನ್ನ ಮಂಡಿಯೂರುವಂತೆ ಮಾಡೋಕೆ Trump ಪ್ರಯತ್ನ ಪಡ್ತಿದ್ದಾರೆ. ಇದಕ್ಕೆ ಭಾರತ ಅವಕಾಶವನ್ನ ಮಾಡಿಕೊಡಬಾರದು. ಶೇಕಡ ಐನೂರರಷ್ಟು ಸುಂಕವನ್ನ ವಿಧಿಸಿದ್ರೆ ಅಮೆರಿಕದಲ್ಲಿ ಭಾರತದಿಂದ ಆಮದಾಗುವ ಔಷಧಿಗಳು, ಉಡುಪುಗಳು ಮತ್ತು ನಿತ್ಯದ ವಸ್ತುಗಳ ಬೆಲೆ ಗಗನಕ್ಕೇರುತ್ತೆ. ಅಂತಿಮವಾಗಿ ಇದರ ಬೆಲೆಯನ್ನ ಅಮೆರಿಕದ ಜನಸಾಮಾನ್ಯರೇ ತೆರಬೇಕಾಗತ್ತೆ. Trump ಅವರ ಈ ಆರ್ಥಿಕ ಬ್ರಹ್ಮಾಸ್ತ್ರ ಭಾರತಕ್ಕೆ ಎಚ್ಚರಿಕೆಯ ಗಂಟೆಯಾಗಿದೆ. ಕೇವಲ ಪಾಶ್ಚಿಮಾತ್ಯ ರಾಷ್ಟ್ರಗಳ ರಫ್ತಿನ ಮೇಲೆ ಅವಲಂಬಿತವಾಗುವುದು ಎಷ್ಟು ಅಪಾಯಕಾರಿ ಅನ್ನೋದನ್ನ ಇದು ತೋರಿಸಿದೆ. ಭಾರತ ಈಗ ಎರಡು ಆಯ್ಕೆಗಳ ನಡುವೆ ನಿಂತಿದೆ. ಅಮೆರಿಕದ ಬೆದರಿಕೆಗೆ ಮಣಿದು ರಷ್ಯಾದ ಅಗ್ಗದ ತೈಲವನ್ನ ತ್ಯಜಿಸಿ ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಗೆ ಕಾರಣವಾಗುವುದು ಮತ್ತು ಇಂಧನ ಭದ್ರತೆಯನ್ನ ಕಳೆದುಕೊಳ್ಳೋದು, ಅಥವಾ ಅಮೆರಿಕದ ಬೆದರಿಕೆಯನ್ನ ಧಿಕ್ಕರಿಸಿ ನಮ್ಮ ಹಿತಾಸಕ್ತಿಯೇ ನಮಗೆ ಮುಖ್ಯ ಅಂತ ಸ್ಪಷ್ಟಪಡಿಸಿ ಪರ್ಯಾಯ ಮಾರುಕಟ್ಟೆಗಳನ್ನ ಅಂದ್ರೆ ಯುರೋಪ್, ಆಫ್ರಿಕಾ, ಏಷ್ಯಾ ದೇಶಗಳಲ್ಲಿ ಹುಡುಕೊಳ್ಳೋದು. Trump ಅವರ ಈ ಶೇಕಡ ಐನೂರರಷ್ಟು ಸುಂಕದ ಮಸೂದೆ ಕಾನೂನಾಗಿ ಜಾರಿಯಾದ್ರೆ ಅದು ಜಾಗತಿಕ ವ್ಯಾಪಾರ ವ್ಯವಸ್ಥೆಯ ಅಂತ್ಯದ ಆರಂಭ ಆಗಲಿದೆ. ಜಗತ್ತು ಸ್ಪಷ್ಟವಾಗಿ ಅಮೆರಿಕ ಮತ್ತು ಅದರ ಮಿತ್ರರು ಹಾಗೂ ಜಾಗತಿಕ ದಕ್ಷಿಣ ಅಂದ್ರೆ ಗ್ಲೋಬಲ್ ಸೌತ್ ಅಂತ ಇಬ್ಬಾಗವಾಗುವತ್ತ ಸಾಗಲಿದೆ. ಭಾರತ ತನ್ನ ಸ್ವಾಭಿಮಾನ ಮತ್ತು ಆರ್ಥಿಕತೆಯನ್ನ ಏಕಕಾಲದಲ್ಲಿ ರಕ್ಷಿಸಿಕೊಳ್ಳೋಕೆ ಚಾಣಾಕ್ಷ ನಡೆ ಇಡಬೇಕಾದ ಸಮಯ ಇದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.